ವಾರ್ತೆಗಳ ವಿವರ. ರಾಜ್ಯ ಸರ್ಕಾರ ಹಿಂದೂ ವಿರೋಧಿ ನೀತಿಯನ್ನ ಅನುಸರಿಸ್ತಾ ಇದೆ. ಅಲ್ಲದೆ 18 ಬಿಜೆಪಿ ಶಾಸಕರನ್ನ ಅಮಾನತುಗೊಳಿಸಿದ್ದನ್ನ ವಿರೋಧಿಸಿ ಜಿಲ್ಲಾ ಬಿಜೆಪಿಯು ಇಂದು ನಗರದ ಅಮೀರ್ ಅಹಮದ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನ ಹಮ್ಮಿಕೊಂಡಿತ್ತು. ಅಲ್ಲದೆ ಮುಖ್ಯಮಂತ್ರಿಗಳ ಪ್ರತಿಕೃತಿಯನ್ನ ದಹನ ಮಾಡಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಶಾಸಕ ಹಾಗೂ ಮಾಜಿ ಗೃಹ ಸಚಿವ ಆರಗ ಜ್ಞಾನೇಂದ್ರ ಅವರು ಮಾತನಾಡಿ, ಭಾರತದ ಸಂವಿಧಾನವು 106 ಬಾರಿ ತಿದ್ದುಪಡಿಗೆ ಒಳಗಾಗಿದ್ದು, ಅದರಲ್ಲಿ 76 ಬಾರಿ ಕಾಂಗ್ರೆಸ್ಸೇ ತಿದ್ದುಪಡಿ ಮಾಡಿ ಮುಸ್ಲಿಮರ ಓಲೈಕೆಗೆ ಏನು ಬೇಕೋ ಅದನ್ನ ಮಾಡಿಕೊಂಡಿದೆ. ಕಾಂಗ್ರೆಸ್ ಅವತ್ತು ದೇಶವನ್ನ ಇಬ್ಬಾಗ ಮಾಡಿತ್ತು. ಈಗ ಮುಸ್ಲಿಂ ತುಷ್ಟೀಕರಣ ಬಜೆಟ್ ಮೂಲಕ ಊರು ಊರನ್ನೇ ಒಡಿತಾ ಇದೆ ಎಂದು ಕಿಡಿಕಾರಿದ್ರು. ಇನ್ನು ಕಾಂಗ್ರೆಸ್ ಹಿಂದೂ ಮುಸ್ಲಿಮರನ್ನ ಒಂದಾಗಿರಲು ಬಿಡ್ತಾ ಇಲ್ಲ. ಗುತ್ತಿಗೆಯಲ್ಲಿ ಈಗಾಗಲೇ ಮುಸ್ಲಿಮರೇ ಹೆಚ್ಚಿದ್ದಾರೆ. ಮತ್ತೆ ಮುಸ್ಲಿಮರಿಗೆ 4% ಮೀಸಲು ಕಲ್ಪಿಸಿದೆ. ಸಾಧನೆಗಳ ಆಧಾರದ ಮೇಲೆ ಅವರಿಗೆ ಮತ ಕೇಳುವ ಯೋಗ್ಯತೆಯೇ ಇಲ್ಲ. ಅದಕ್ಕಾಗಿ ಗ್ಯಾರಂಟಿಗಳ ಮೇಲೆ ಮತ ಕೇಳ್ತಿದ್ದಾರೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಇನ್ನು ಶಾಸಕ ಎಸ್ಎನ್ ಚನ್ನಬಸಪ್ಪ ಮಾತನಾಡಿ, ಮುಸ್ಲಿಮರಿಗೆ ಪಾಕಿಸ್ತಾನ ಮಾಡಿಕೊಟ್ಟಾಗಿದೆ, ಯಾವುದೇ ಕಾರಣಕ್ಕೂ ರಾಜ್ಯವನ್ನ ಬಿಟ್ಟು ಕೊಡೋದಿಲ್ಲ ಎಂದರಲ್ಲದೆ ಕಾಂಗ್ರೆಸ್ನ ನೀಚತನ, ಕುಟಿಲ ನೀತಿಗೆ ಜನ ಉತ್ತರ ಕೊಡ್ತಾರೆ ಎಂದು ಹೇಳಿದರು.
ಕುಬೇಂದ್ರಪ್ಪನವರು ನಾವೆಲ್ಲ ಅಹಿಂದ ಅನ್ನುವಂತಹ ಶಬ್ದ ಅಲ್ಪಸಂಖ್ಯಾತರನ್ನ ಅಪ್ಕೊಂಡು ಹಿಂದಿದೆ. ಬೆಲೆ ಏರಿಕೆಯನ್ನ ನಿಯಂತ್ರಿಸಕ್ಕೆ ಈ ಸರ್ಕಾರ ವಿಫಲ ಆಗಿದೆ. ಬಜೆಟ್ ಅನ್ನ ಒಂದೇ ಸಮುದಾಯಕ್ಕೆ ಕೊಡ್ತಾ ಸಂವಿಧಾನದ ಆಶಯವನ್ನ ಧಿಕ್ಕರಿಸ್ತಾ ಬಜೆಟ್ ಅನ್ನ ಈ ಸಿದ್ದರಾಮಯ್ಯನವರು ಮಂಡಿಸಿದ್ದಾರೆ. ಮೊನ್ನೆ ಅವರದೇ ಸಚಿವ ಸಂಪುಟದಲ್ಲಿ ಒಬ್ಬ ದಲಿತ ನಾಯಕನಿಗೆ ಏನು ಅನ್ಯಾಯ ಆಗಿದೆ ಅಂತ ಕಣ್ಣೀರಿಡ್ತಾ ಹೇಳ್ತಾ ಇರೋ ರಾಜಣ್ಣ ಅವರಿಗೆ ನಾವು ಸಪೋರ್ಟ್ ಮಾಡ್ತಾ ನಮ್ಮ ಶಾಸಕರಾದಿಗಳು ವಿಧಾನಸಭೆಯಲ್ಲಿ ಅವರ ಪರವಾಗಿ ನಾವು ಹನಿ ಟ್ರ್ಯಾಪ್ ಬಗ್ಗೆ ಮಾತಾಡ್ತಾ ಇದ್ರೆ ಅದಕ್ಕೆ ಅವರು ಏನ್ ಹೇಳ್ತಾರೆ, ನಾವು ಅದನ್ನ ನೋಡ್ಕೊಳ್ತೀವಿ, ನೀವು ಸಮಾಧಾನ ಮಾಡುವಂತ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ 18 ಜನ ಶಾಸಕರನ್ನ ಅಮಾನತ್ ಮಾಡಿದ್ದಾರೆ. ಮಾನ್ಯ ಸಿದ್ದರಾಮಯ್ಯನವರಿಗೆ ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಅಕಸ್ಮಾತ್ ಈ ಅಮಾನತನ್ನ ವಾಪಸ್ ತೆಗೆದುಕೊಂಡಿಲ್ಲ ಅಂದ್ರೆ ಈ ಪ್ರತಿಭಟನೆ ಇನ್ನು ಉಗ್ರ ಸ್ವರೂಪಕ್ಕೆ ತಲುಪುವಂತ ನಿಟ್ಟಿನಲ್ಲಿ ನಾವು ಹೆಜ್ಜೆಯನ್ನು ಹಾಕ್ಬೇಕಾಗತ್ತೆ ಅನ್ನುವಂತಹ ಎಚ್ಚರಿಕೆ ಸಂದೇಶವನ್ನು ಇವತ್ತು ಕೊಡ್ಲಿಕ್ಕೆ ಇಷ್ಟಪಡ್ತೇನೆ.
ಬಂಧುಗಳೇ, ಜಿಲ್ಲಾಧ್ಯಕ್ಷರಾದಂಥ ಜಗದೀಶ್ ಅವರೇ, ನನ್ನ ಶಾಸಕ ಮಿತ್ರರಾದಂಥ ಚನ್ನಬಸಪ್ಪನವರೇ, ಧನಂಜಯ ಸರ್ಜಿ ಅವರೇ, ನಿಕಟಪೂರ್ವ ಅಧ್ಯಕ್ಷರಾದಂಥ ಮೇಘರಾಜ್ ಅವರೇ, ದತ್ತಾತ್ರೇಯ ಅವರೇ, ಮಂಜುಳಾ ಅವರೇ, ಮಾಲ್ತೇಶ್, ಹರೀಶ್ ಕೃಷ್ಣ, ಶಿವರಾಜ್, ಕುಪೇಂದ್ರ, ಸಂಘಟನೆಯ ಬೇರೆ ಬೇರೆ ತಾಲೂಕುಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಮುಖಂಡ ಈ ದೇಶದಲ್ಲಿ ಜಾಸ್ತಿ ಇದ್ರು ಆ ಭಾಗ ಭಾರತದಿಂದ ಕಿತ್ಕೊಂಡೋಯ್ತು. ಇವತ್ತು ಕೂಡ ನಮ್ಮ ಮಗ್ಗಲ ಮುಳ್ಳಾಗಿದೆ, ಮಗ್ಗಲ ಮುಳ್ಳಾಗಿದೆ. ಇದನ್ನು ಹೇಳಬೇಕು ಇವತ್ತು ಕಾಂಗ್ರೆಸ್ನವರು. ಆದ್ರೆ ಇವತ್ತು ಕೂಡ ತುಷ್ಟೀಕರಣದ ನೀತಿ. ಅವತ್ತು ದೇಶ ಇಬ್ಬಾಗ ಆದ್ರೆ ಇವತ್ತು ಇವರ ತುಷ್ಟೀಕರಣದಿಂದ ಊರು ಊರು ಇಬ್ಬಾಗ ಆಗ್ತಾ ಇದೆ, ಪ್ರತಿ ಊರು ಇಬ್ಬಾಗ ಆಗ್ತಾ ಇದೆ. ಹಿಂದೂ ಮುಸಲ್ಮಾನರಿಗೆ ಒಟ್ಟಾರೆಯಾಗಿ ಬದುಕಲಿಕ್ಕೆ ಬಿಡ್ತಾ ಇಲ್ಲ. ಮುಸಲ್ಮಾನರಿಗೆ ಬಹಳ ಚಂದ ಕಾಣ್ಬೋದು ಇವರ ಘೋಷಣೆಗಳು. ಮೊನ್ನೆ ದಿನ ಹೇಳಿದ್ರು, ಇಡೀ ಬಜೆಟ್ ಪುಸ್ತಕದಲ್ಲಿ 9.5 ಪೇಜ್ ಮುಸಲ್ಮಾನರಿಗಾಗಿ ಮೀಸಲಿಟ್ಟಿದ್ದಾರೆ, ಮುಸಲ್ಮಾನರಿಗೋಸ್ಕರ ಮೀಸಲಿಟ್ಟಿದ್ದಾರೆ. ಸ್ವಾಮಿ, ನಾನು ಹೇಳಿದೆ ಮೊನ್ನೆ ವಿಧಾನಸಭೆ ಒಳಗಡೆ, ನಮ್ಮ ಮಕ್ಕಳು, ಮುಸಲ್ಮಾನರ ಮಕ್ಕಳು ಒಂದು ಕೊಠಡಿ ಒಳಗಡೆ ಕೂತು ಓದ್ತಾ ಇದ್ರೆ, ಒಂದು ಹಾಸ್ಟೆಲ್ನಲ್ಲಿ ಕೂತು ಊಟ ಮಾಡದೇ ಇದ್ರೆ, ಒಂದು ಕ್ರೀಡಾಂಗಣದಲ್ಲಿ ನಿಂತು ಆಟ ಆಡದೆ ಹೋದ್ರೆ, ಒಬ್ಬ ಕ್ಯಾಬಿನೆಟ್ ಸಚಿವ ಇನ್ನೊಂದ್ಸರಿ ಇದೇ ಕಾಂಗ್ರೆಸ್ ಸರ್ಕಾರದಲ್ಲಾಗಿತ್ತು, ನಾನು ಮೊನ್ನೆ ಹೇಳಿದೆ, ಒಬ್ಬ ಮುಖ್ಯಮಂತ್ರಿ ನನಗೆ ರಕ್ಷಣೆ ಇಲ್ಲ, ನನಗೆ ಟೀ ಕುಡಿಯೋ ಸಾಸರ್ನಲ್ಲಿ ಹೊಡೆದ್ರು ನನಗೆ ಅಂತೇಳಿ ಅಲ್ಲಿ ವಿಧಾನಸಭೆ ಒಳಗಡೆ ಬಂದು ಕೂತು ಒಬ್ಬ ಮುಖ್ಯಮಂತ್ರಿ ಹೇಳ್ತಾ ಇದ್ದ. ಇದು ಕರ್ಮ ಈ ಕಾಂಗ್ರೆಸ್ನವ್ರದ್ದು. ನಿನ್ನೆ ದಿನ ಎರಡನೇ ಉಪಾಧ್ಯಾಪ ರಾಜಣ್ಣ ಬಂದು ಹೇಳ್ತಾರೆ, ನನಗೆ ರಕ್ಷಣೆ ಇಲ್ಲ, ನನ್ನನ್ನು ಹನಿ ಟ್ರ್ಯಾಪಿಗೆ ಒಳಪಡಿಸ್ತಾರೆ ಅಂತ. ಅಂದ್ರೆ ಇವರಿಗೆ ಅಧಿಕಾರಕ್ಕಾಗಿ ಮುಸಲ್ಮಾನರನ್ನ ಈ ದೇಶದಿಂದ ಹೊಡೆದಿಡೋದು, ಇವರಿಗೆ ಅಧಿಕಾರಕ್ಕಾಗಿ ಯಾರ ಮೇಲೆ ಬೇಕಾದ್ರೂ ಹನಿ ಟ್ರ್ಯಾಪ್ ಮಾಡೋದು, ಏನ್ ದಂಧೆ ಮಾಡ್ಲಿಕ್ಕೆ ಹೊರಟಿದ್ದಾರೆ. 75-76 ವರ್ಷ ಸ್ವಾತಂತ್ರ್ಯ ಬಂದು ಈ ರಾಷ್ಟ್ರ ಸುಮಾರು 65 ವರ್ಷ ಆಳಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ. ಇವರಿಗೆ ಯೋಗ್ಯತೆ ಇಲ್ಲ, ಇವ್ರ ಸಾಧನೆ ಆಧಾರದ ಮೇಲೆ ಓಟ್ ಕೇಳಕ್ಕೆ ಯೋಗ್ಯತೆ ಇಲ್ಲ. ಗ್ಯಾರಂಟಿಗಳನ್ನು ಕೊಡ್ತೀವಿ ಅಂತ ಹೊರಟಿದ್ದಾರೆ, ಗ್ಯಾರಂಟಿಗಳನ್ನು ಕೊಡ್ತೀವಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ್ ಮಾತಾ ಕಿ. ಹಲಾಲ್ ಬಜೆಟ್ ಮಂಡಿಸಿರುವಂತಹ ಕಾಂಗ್ರೆಸ್ ಸರ್ಕಾರಕ್ಕೆ, ಹಲಾಲ್ ಬಜೆಟ್ ಮಂಡಿಸಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಅಧ್ಯಕ್ಷರು ಆತ್ಮೀಯರಾದಂತ ಜಗದೀಶ್ ಅವರೇ, ಎಲ್ಲ ಪ್ರಧಾನ ಕಾರ್ಯದರ್ಶಿಗಳೇ, ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಂದು ವೇಳೆ ಇವರ ಹತ್ರ ಹಣ ಇಲ್ಲ, ಹಣ ಇಲ್ಲ ಅಂತೇಳಿ 4,500 ಕೋಟಿ ರೂಪಾಯಿಗಳು ಮುಸಲ್ಮಾನರ ಬಜೆಟ್ ಅನ್ನ ಮಾಡಿದ್ರು. 8 ಯೂನಿವರ್ಸಿಟಿಗಳನ್ನ ಕ್ಲೋಸ್ ಮಾಡಿದ್ರು. ಕ್ಲೋಸ್ ಮಾಡ್ತೀವಿ ಅಂತೇಳಿ ದಾಪುಗಾಲನ್ನ ಹಾಕಿದ್ರು. ಯಾಕೆ ಕೇಳಿದ್ರೆ ಸುಮ್ಮನೆ ಇದಕ್ಕೆ ಹಣ ದಂಧಾದಂದಿ ಖರ್ಚಾಗತ್ತೆ. ಆ ಯೂನಿವರ್ಸಿಟಿ 8 ಯೂನಿವರ್ಸಿಟಿಗಳು ಯಾಕೆ ಸ್ಪೀಕರ್ ವಿರುದ್ಧ ಮಾತಾಡಬಾರ್ದು ಅಂತ ಮಾಡಬಾರ್ದು ಮಾಡದಂತ ಸ್ಪೀಕರ್ ವಿರುದ್ಧವಾಗಿ ಏನ್ ಹಬ್ಬ ಇನ್ನೊಂದೆರಡು ಕೇಸ್ ಅಷ್ಟೇ ತಾನೇ ನಮಗೆ. ನಿಮ್ಮನ್ನು ಯಾರು ಪ್ರಶ್ನೆ ಮಾಡ್ಲಿಕ್ಕೆ ಇಲ್ಲ. ಸಭಾಧ್ಯಕ್ಷರೇ ಅತ್ಯಂತ ಶ್ರೇಷ್ಠ ಅಂತ ಹೇಳಿರುವಂತ ಸಂವಿಧಾನಕ್ಕೆ ವಿರುದ್ಧವಾಗಿ ನಡ್ಕೊಳ್ತಾ ಇರುವಂತವರು UT Khader ಅವರೇ ನೀವು. ಹಾಗಾಗಿ ನಿಮ್ ರಾಜೀನಾಮೆ ಕೇಳ್ತಾ ಇದ್ದೀನಿ ನಾನು. ನಿಮ್ಮ ವಿರುದ್ಧ ನಾವು ಮಾತಾಡ್ತೇವೆ, ಹಿಂದೂಗಳ ವಿರುದ್ಧವಾಗಿ ನಡ್ಕೊಂಡ್ರೆ ನಿಮ್ಮ ವಿರುದ್ಧ ಅಲ್ಲ, ಯಾರ ವಿರುದ್ಧ ಬೇಕಾದ್ರೂ ಹೋರಾಟಕ್ಕೆ ತಯಾರಿದ್ದೇವೆ ಅಂತ ಮಾತನ್ನ ಈ ಸಂದರ್ಭ ಹೇಳ್ತಾ ಅವಕಾಶಕ್ಕಾಗಿ ಒಂದ್ಸಲ ಮಾತು ಮುಕ್ತಾಯ ಮಾಡಿ.
ಸ್ಪೀಕರ್ ಅವರ ಕ್ರಮದ ವಿರುದ್ಧ ಪ್ರಶ್ನೆ ಮಾಡಿದ್ದು ಭಾರತೀಯ ಜನತಾ ಪಾರ್ಟಿಯ ನೇತೃತ್ವ. ಪ್ರಶ್ನೆ ಮಾಡದೆ ತಪ್ಪು ಅನ್ನೋದ ರೀತಿ ಒಳಗಡೆ ಸ್ಪೀಕರ್ ಅವರು ಕ್ರಮ ತಗೊಂಡಿದ್ದಾರೆ. ಸ್ಪೀಕರ್ ಅವರು ಕ್ರಮ ತಗೊಂಡಿರುವಂಥದ್ದು ಸಂವಿಧಾನ ವಿರೋಧಿ ಅಂತ ನಮಗಂತೂ ಅನಿಸ್ತಾ ಇದೆ. ಇದು ಸರಿಯಲ್ಲ. ನಾವು ಪ್ರಶ್ನೆ ಕೇಳಿದ್ದೇವೆ, ನಡಿಬಾರ್ದು ನಡೆದಿದೆ ಅಂತ ಸಭಾಧ್ಯಕ್ಷರ ಗಮನಕ್ಕೆ ತಗೊಂಡು ಬಂದಿದ್ದೇವೆ. ಸಭಾಧ್ಯಕ್ಷರು ಇದ್ರ ಬಗ್ಗೆ ಸರಿಯಾದಂಥ ರೀತಿಯೊಳಗಡೆ ಸರ್ಕಾರಕ್ಕೆ ಏನು ಹೇಳಬೇಕಿತ್ತು ಅಂತ ಹೇಳಬೇಕಾಗಿತ್ತು, ಹೇಳಿ ಅದಕ್ಕೋಸ್ಕರ ಪ್ರತಿಭಟನೆ ಮಾಡಿದ್ವಿ. ಪ್ರತಿಭಟನೆ ಮಾಡಿದ್ದು ತಪ್ಪು ಅನ್ನೋದ ರೀತಿಯೊಳಗಡೆ ಕೇಳ್ತಾರೆ. ಆದರೆ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಇಲ್ಲಿ ಕ್ಷಣ ತನಕ ಯಾವುದೇ ತೀರ್ಮಾನ ತಗೊಳ್ಳಿಲ್ಲ. ಗೃಹ ಸಚಿವರು ಅದ್ರ ಬಗ್ಗೆ ಯೋಚನೆನೂ ಮಾಡ್ತಾ ಇಲ್ಲ. ಅದ್ರ ಬಗ್ಗೆ ಕ್ರಮ ತಗೊಳ್ಳಿ ಅಂತೇಳಿ ಸ್ಪೀಕರ್ ಅವರು ಆದೇಶ ಮಾಡಬೇಕಾಗಿತ್ತು. ಸ್ಪೀಕರ್ ಅವರು.